ಚಾಮರಾಜನಗರ ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆ ವತಿಯಿಂದ ಚಾಮರಾಜನಗರದಲ್ಲಿ ಕ್ಯಾನ್ಸರ್ ಕುರಿತ ಅರಿವಿನ ಕಾರ್ಯಾಗಾರಕ್ಕೆ ಪ್ರಾಂಶುಪಾಲ ಡಾ ಕೆಜೆ ಅಜಯ್ ಚಾಲನೆ ನೀಡಿದರು. ಈ ವೇಳೆ ಡಾ ವಾಣಿಶ್ರೀ, ಡಾ ರಮೇಶ್, ಡಾ ದರ್ಶನ್, ಡಾ ಮಹೇಶ್ವರ್, ಡಾ ಪ್ರದೀಪ್, ನಿವಾಸಿ ವೈದ್ಯಾಧಿಕಾರಿ ಡಾ ಯೋಗೇಶ್, ಡಾ ದಮಯಂತಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
One, it down better, the implants are much.
Times He's doing absolutely normal. He's a software engineer.
Radius
G C Ts are quite. So one more mass.
N A C, Tru-Cut biopsy, J needle biopsy and open biopsy.
ದೂರದರ್ಶನದೊಂದಿಗೆ ಡಾ ಯೋಗೇಶ್, ಮೂಳೆ ಕ್ಯಾನ್ಸರ್ ಕುರಿತು ಜನರಲ್ಲಿ ಅರಿವು ಮೂಡಿಸುವ ಉದ್ದೇಶದಿಂದ ಕಾರ್ಯಾಗಾರ ಆಯೋಜಿಸಲಾಗಿತ್ತು. ಕ್ಯಾನ್ಸರ್ ಬಗ್ಗೆ ಹೆಚ್ಚಿನ ಜಾಗರೂಕತೆ ವಹಿಸಬೇಕು ಎಂದು ಹೇಳಿದರು.
ಕಾಲನ್ನ ಪೂರ್ತಿಯಾಗಿ ಕತ್ತರಿಸದೆ ಅದನ್ನ ಹಂಗೆ ಇಟ್ಟು ಹೆಂಗೆ ಅವ್ರಿಗೆ ಮಾಡರ್ನ್ ಟ್ರೀಟ್ಮೆಂಟ್ ಕೊಡ್ಬೋದು, ಏನೇನು ಅಡ್ವಾನ್ಸಸ್ ಇದೆ ಅದ್ರ ಬಗ್ಗೆ ಒಂದು ಕಾರ್ಯಾಗಾರ ಇದೆ, ಅದಕ್ಕೆ ಅನುವು ಮಾಡಿಕೊಟ್ಟಿದ್ದಾರೆ. ನಮ್ಮ ವಿಭಾಗದ ಮುಖ್ಯಸ್ಥರಾದ ಮಾರುತಿ ಸರ್ ಸತತವಾಗಿ ಅವರ ಪ್ರಯತ್ನದಿಂದ ನಾಲ್ಕನೇ ಕಾರ್ಯಾಗಾರ ಆಗಿದೆ.
ಡಾ ಶ್ರೀನಿವಾಸ್ ಚಿಲುಕುರಿ, ಮೂಳೆ ಕ್ಯಾನ್ಸರ್ನಿಂದ ಬಳಲುತ್ತಿರುವ ಜನರಿಗೆ ಅತ್ಯಾಧುನಿಕ ತಂತ್ರಜ್ಞಾನ ಬಳಸಿ ಚಿಕಿತ್ಸೆ ನೀಡುವ ವಿಧಾನ ಸೇರಿದಂತೆ ರೋಗ ಉಲ್ಬಣವಾಗದಂತೆ ಕೈಗೊಳ್ಳಬೇಕಾದ ಕ್ರಮಗಳು ಸೇರಿದಂತೆ ವಿವಿಧ ವಿಷಯಗಳ ಕುರಿತು ಮಾಹಿತಿ ನೀಡಲಾಯಿತು ಎಂದರು.
ಪ್ರೋಗ್ರಾಮ್ ಮಾಡ್ತಾ ಇದ್ದೀವಿ. ಇಲ್ಲಿರೋ ಡಾಕ್ಟರ್ಸ್ ಮತ್ತೆ ಫ್ಯಾಕಲ್ಟಿ ಎಲ್ಲರಿಗೂ ಅವೇರ್ನೆಸ್ ಪ್ರೋಗ್ರಾಮ್ ಮಾಡ್ತಾ ಇದ್ದೀವಿ. ಈ ಸ್ಪ್ರೆಡ್ ಇದು ಈ ತಂತ್ರಜ್ಞಾನ ಎಲ್ಲರಿಗೂ ಸ್ಪ್ರೆಡ್ ಆಗಬೇಕು, ಆದಷ್ಟು ಕ್ಯಾನ್ಸರ್ ಪೇಷಂಟ್ಸ್ ನ ಟ್ರೀಟ್ಮೆಂಟ್ ಮಾಡಿ ಅವ್ರ ಲೈಫ್ ಉಳಿಸ್ಬೇಕಂತ ಉದ್ದೇಶದಿಂದ ಈ ಪ್ರೋಗ್ರಾಮ್ ಮಾಡ್ತಾ ಇದ್ದೀವಿ.
ಡಾಕ್ಟರ್ ರಾಘವೇಂದ್ರ, ಕ್ಯಾನ್ಸರ್ ರೋಗ ಬಂದರೆ ಅಪಾಯ ಕಟ್ಟಿಟ್ಟ ಬುತ್ತಿ ಎನ್ನುವ ಸಂದರ್ಭದಲ್ಲಿ ರೋಗ ಬರದಂತೆ ತಡೆಯಲು ಅನುಸರಿಸಬೇಕಾದ ಕ್ರಮಗಳ ಕುರಿತು ಮಾಹಿತಿ ನೀಡಲಾಯಿತು ಎಂದು ತಿಳಿಸಿದರು.
ಇದರಲ್ಲಿ ಮೂಳೆ ಕ್ಯಾನ್ಸರ್ ಬಗ್ಗೆ ಮೇಯ್ನ್ ಆಗಿ ನಾವು ಹೇಳ್ತಾ ಇದ್ದೀವಿ. ಅದಲ್ಲದೆ ಬೇರೆ ಕ್ಯಾನ್ಸರ್ಗಳ ಬಗ್ಗೆನೂ ಅದು ಯಾವ ರೀತಿ ಬರುತ್ತೆ, ಕ್ಯಾನ್ಸರ್ಗೆ ಯಾವ ರೀತಿ ನಾವು ಮುನ್ನೆಚ್ಚರಿಕೆ ಕ್ರಮಗಳನ್ನ ತಗೋಬೇಕು, ಯಾವ ರೀತಿ ಕ್ಯಾನ್ಸರ್ ಬಗ್ಗೆ ನಾವು ಬೇಗನೆ ಕಂಡ್ಕೊಳ್ಳೋದ್ರಿಂದ ಅದಕ್ಕೆ ಒಳ್ಳೆ ಟ್ರೀಟ್ಮೆಂಟ್ ಕೊಡೋಕೆ ಸಾಧ್ಯ ಅನ್ನೋದ್ರ ಬಗ್ಗೆ ಈ ಸಿ ಎಂ ಇನ ಮಾಡ್ತಾ ಇದ್ದೀವಿ.
ಡಾಕ್ಟರ್ ಸಿವಿ ಮಾರುತಿ, ಕ್ಯಾನ್ಸರ್ ಬರಲು ಕಾರಣ, ರೋಗ ಬಂದ ನಂತರ ಅದರ ಹತೋಟಿಗೆ ಕೈಗೊಳ್ಳಬೇಕಾದ ಕ್ರಮಗಳು ಸೇರಿದಂತೆ ವಿವಿಧ ವಿಷಯಗಳ ಕುರಿತು ಮಾಹಿತಿ ನೀಡಲಾಯಿತು ಎಂದು ತಿಳಿಸಿದರು.
ಮತ್ತೆ ನಮ್ಮ ಮೆಡಿಕಲ್ ಸ್ಟೂಡೆಂಟ್ಸ್ಗೂ ಸಹ ಇವತ್ತು ಈ ಕಾರ್ಯಾಗಾರವನ್ನು ಆಯೋಜಿಸಿ ಇದರ ಬಗ್ಗೆ ವಿಶೇಷ ಮಾಹಿತಿಯನ್ನು ನೀಡ್ತಾ ಇದ್ದೀವಿ. ಯಾಕೆಂದ್ರೆ ನಾವು ಈ ತಿಂಗಳಲ್ಲಿ ನವೆಂಬರ್ ಏಳರಂದು ಕ್ಯಾನ್ಸರ್ ಅವೇರ್ನೆಸ್ ಡೇ ಅಂತ ಇಡೀ ದೇಶಾದ್ಯಂತ ಮತ್ತೆ ಪ್ರಪಂಚಾದ್ಯಂತ ಸೆಲೆಬ್ರೇಟ್ ಮಾಡಿದ್ದೀವಿ.